ಉಕ್ರೇನ್ ಡ್ರೋನ್ ಉತ್ಪಾದನಾ ಘಟಕವನ್ನೇ ಧ್ವಂಸ ಮಾಡಿದೆ ರಷ್ಯಾ. ರಷ್ಯಾದ ಮೇಲೆ ಪದೇ ಪದೇ ಡ್ರೋನ್ ದಾಳಿ ಆಗ್ತಾ ಇತ್ತು. ಈ ಒಂದು ದಾಳಿಗೆ ಪ್ರತೀಕಾರವಾಗಿ ಯುಕ್ರೇನ್ನಲ್ಲಿ ಎಲ್ಲಿ ಡ್ರೋನ್ ತಯಾರಾಗುತ್ತಲ್ಲ, ರಾಜಧಾನಿ ಕೀವ್, ಈ ನಗರದ ಮಧ್ಯಭಾಗದಲ್ಲಿತ್ತು ಘಟಕ. ಯುಕ್ರೇನ್ ಡ್ರೋನ್ ಸಾಮರ್ಥ್ಯಕ್ಕೆ ಧಕ್ಕೆ ಉಂಟು ಮಾಡಿಬಿಟ್ಟಿದೆ ರಷ್ಯಾ. ಹಾಗಾಗಿ ಅದನ್ನೇ ಗುರಿಯಾಗಿಸಿ ಹೊಡೆದಿದೆ ಇಲ್ಲಿ ಅಂತ ರಷ್ಯಾ. ಇದು ಒಂದೇ ವಿಚಾರ ಅಲ್ಲ, ಇನ್ನು ಉಕ್ರೇನ್ ವಿಚಾರ ಬಂದಾಗ ಯುಕ್ರೇನ್ಗೆ ಸಾಕಷ್ಟು ನ್ಯಾಟೋ ದೇಶಗಳ ಬೆಂಬಲ ಕೂಡ ಇರುತ್ತೆ, ಹಣಕಾಸಿನ ನೆರವು ಬರ್ತಾ ಇರುತ್ತೆ. ಇಲ್ಲಾಂದರೆ ಅಂಥ ಒಂದು ಪುಟ್ಟ ರಾಷ್ಟ್ರ ರಷ್ಯಾದ ಮೇಲೆ ವರ್ಷಗಟ್ಟಲೆ ಯುದ್ಧ ಮಾಡೋಕ್ಕೆ ಅದರ ಬಳಿ ಅಷ್ಟು ಕೆಪಾಸಿಟಿ ಇರಲಿಲ್ಲ. ಬೇರೆಯವ್ರ ನೆರವು ಕೊಟ್ಕೊಂಡು ಮುಂದೆ ಕಾಣೋದು ಮಾತ್ರ ನಮಗೆ ಯುಕ್ರೇನ್, ಅದರ ಹಿಂದೆ ಬೇಕಾದಷ್ಟು ದೇಶಗಳಿವೆ, ಬೇಕಾದಷ್ಟು ಶಸ್ತ್ರಾಸ್ತ್ರ ಸಪ್ಲೈ ಆಗುತ್ತೆ. ಉಕ್ರೇನ್ನ ಒಂದು ಡ್ರೋನ್ ಘಟಕದ ಮೇಲೆ ರಷ್ಯಾ ದಾಳಿ ಮಾಡಿದ ಮಾತ್ರಕ್ಕೆ ಯುಕ್ರೇನ್ ಬಳಿ ಇರತಕ್ಕಂಥ ಡ್ರೋನ್ಗಳೆಲ್ಲವೂ ಕೂಡ ಬರಿದಾಗಿಬಿಡುತ್ತೆ ಅಂತ ರಷ್ಯಾ ಭಾವಿಸಬಾರದು. ಬರೀ ಅಷ್ಟೇ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಯುಕ್ರೇನ್ ಯಾವಾಗಲೂ ಶರಣಾಗ್ಬಿಡ್ಬೇಕಾಗಿತ್ತು. ಅದಕ್ಕಿರತಕ್ಕಂಥ ಬೆಂಬಲ ಕೂಡ ಜಾಸ್ತಿ ಇದೆಯಲ್ಲ, ಅದರಿಂದಾಗಿಯೇ ಈ ಯುದ್ಧ ಇಲ್ಲಿವರೆಗೂ ಎಳ್ಕೊಂಡು ಬರ್ತಾ ಇರೋದು.